ನಮಸ್ಕಾರ ರೀ ಎಲ್ಲರಿಗೂ. ಈ ಒಂದು ಉರಿ ಉರಿ ಬಿಸಿಲಿನಾಗ ಸಂಡಿಗೆ, ಹಪ್ಪಳ, ಕರ್ಗಾಯಿ ಎಲ್ಲ ಮಾಡಿಟ್ಕೊತಾರೆ ಎಲ್ಲರೂ. ನಾನು ಕರ್ಗಾಯಿ ಮಾಡೋದು ತೋರಿಸ್ತೇನೆ ನೋಡಿರಿ. ಅಂದ್ರೆ ಮೊಸರು ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ, ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಮಜ್ಜಿಗೆ ಮೆಣಸಿನ್ಕಾಯಿನ ಮಾಡಿ ತೋರಿಸ್ತೇನೆ ನೋಡಿರಿ. ಈ ಒಂದು ಮೀಡಿಯಮ್ ಖಾರ ಇರೋಂಥ ಫ್ರೆಶ್ ಮೆಣಸಿನ್ಕಾಯಿ ತೊಗೊಂಡು ಸ್ವಚ್ಛಾಗಿ ತೊಳೆದು ಒರೆಸ್ಕೊಂಡು ಇವನ್ನ ಈ ಥರ ತುಂಬು ಹಾಫ್ ಕಟ್ ಮಾಡೋಣ ರೀ. ಯಾಕಂದ್ರೆ ಪೂರ್ತಿ ತುಂಬ ತೆಗಿಬಾರ್ದು, ಆ ತುಂಬನಾಗ ರುಚಿ ಇರೋದು ಮಜ್ಜಿಗೆ ಮೆಣಸಿನ್ಕಾಯಿ. ಬೇಕಾದ್ರೆ ನೋಡಿರಿ, ಕರೆದು ಆ ತುಂಬ ತಿನ್ನಿರಿ, ಎಷ್ಟು ಟೇಸ್ಟ್ ಅನ್ನಿಸ್ತೈತಿ, ಸೂಪರ್ ಟೇಸ್ಟಿ ಆದಂಥ ತುಂಬು. ಅದಕ್ಕೆ ಕಡ್ಡಿ ಅಷ್ಟೇ ಕಟ್ ಮಾಡೋಣ. ಇವನು ಹಿಂಗೆ ಉದ್ದಕ್ಕೆ ಒಂದು ಸೈಡ್ ಸೀಳೋಣ, ಕೆಳಗೆ ಓಪನ್ ಆಗೋದು ಬೇಡ, ಒಂದು ಸೈಡು ಸೀಳೋಣ. ಎಲ್ಲನೂ ಸೀಳಿಟ್ಕೊಂಡೇನಿ, ನಿಮಗೆ ತೋರ್ಸಾಕತ್ತಾನೆ ಒಂದು ನಾಲ್ಕು ಈ ಥರ ಸೀಳಿಟ್ಕೊಳೋಣ. ಒಂದು ಕೆ ಜಿ ಮೆಣಸಿನ್ಕಾಯಿ ನಿಮಗೆ ಮಾಡಿ ತೋರ್ಸಾಕತ್ತಾನೆ ನಾನಿಲ್ಲಿ ನೋಡಿರಿ. ಎಲ್ಲನೂ ಈ ಥರ ಸೀಳಿಟ್ಕೊಂಡು ಆ ನಂತರ ಒಂದು ಪಾತ್ರೆ ತೊಗೊಂಡು ಅದ್ರೊಳಗೆ ಹಾಕಿ, ಸ್ಟೀಲ್ ಪಾತ್ರೆ ಒಳಗೆ ಹಾಕಿಡ್ತಾನೆ. ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡೇನಿ. ಅರ್ಧ ಲೀಟ್ರ್ ಮೊಸರು ತೊಗೊಂಡು ಅದಕ್ಕೆ ನೀರು ಹಾಕಿ ಮಜ್ಜಿಗೆ ಕಡೆಯನು, ಮೊಸರು ಕಲಸ್ಬಾರ್ದು, ಒಣಗಿಂದದೆಲ್ಲ ಉದುರಿ ಹೋಗ್ತತಿ. ಒಂದೆರಡು ಗ್ಲಾಸ್ ನೀರು ಹಾಕಿ ನೊರೆ ಬರೋವರೆಗೆ ಕಡೆಯನಂತ. ಈಗ ನೋಡಿರಿ, ಮೊಸರು ಹಾಕ್ಕೊಂಡೆ, ನೀರು ಹಾಕ್ಕೊಂಡೆ, ಇದನ್ನು ಕಡಿಯೋನು, ನೊರೆ ಬರೋವರೆಗೆ ಕಡಿಬೇಕಿದನ್ನ. ನೋಡಿರಿ, ಈ ಥರ ನೊರೆ ಬರಬೇಕು. ಮಜ್ಜಿಗೆ ರೆಡಿ ಆದವು ನೋಡಿರಿ. ಈ ಥರ ಇರಬೇಕು, ಗಟ್ಟಿ ಎಲ್ಲ ತೆಳ್ಳಗೆಲ್ಲ ಮೀಡಿಯಮ್ ಇರಬೇಕು. ಇದಕ್ಕೆ ಈಗ ನಾವು ಜೀರಿಗೆ ಪೌಡ್ರ್ ಹಾಕೋಣ.
ಜೀರಿಗೆ ಪೌಡ್ರ್ ಹಾಕ್ತಾನೆ, ಆಮೇಲೆ ಇಂಗು ಹಾಕ್ತಾನೆ. ಮಜ್ಜಿಗೆ ಮೆಣಸಿನ್ಕಾಯಿಗೆ ಜೀರಿಗೆ ಪೌಡ್ರು ಇಂಗು ಹಾಕ್ರಿ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾನೆ. ಹಳಕ್ಕೆ ಉಪ್ಪು ಹಾಕ್ತಾನೆ ನಾನು, ಹಳ್ಳುಪ್ಪು. ನಾ ಹೆಚ್ಚಾಗಿ ಎಲ್ಲದಕ್ಕೂ ಹಳ್ಳುಪ್ಪು ಉಪಯೋಗ ಮಾಡೋದು. ಜೀರಿಗೆ ಪೌಡ್ರು ಇಂಗು ಪೌಡ್ರು ಹಾಕ್ರಿ, ಇಲ್ಲಾಂದ್ರೆ ಮೆಂತ್ಯ ಪೌಡ್ರು ಇಂಗು ಹಾಕ್ರಿ. ಮೆಂತ್ಯ ಮತ್ತು ಜೀರಿಗೆ ಎರಡು ಮಿಕ್ಸ್ ಬೇಡ, ಎರಡರಾಗ ಒಂದು ಹಾಕ್ರಿ. ನಾನೀಗ ಒಂದೆರಡು ಸ್ಪೂನ್ ಜೀರಿಗೆ ಪೌಡ್ರ್ ಹಾಕಿದೆ. ಸ್ವಲ್ಪ ಹಿಂಗೆ ಹಾಕ್ತಾನೆ, ಘಮ ಬರ್ತೈತಿ. ನಾ ಜೀರಿಗೆ ಇಂಗು ಹಾಕಿ ಮಾಡಾಕತ್ತೇನೆ ನೋಡಿರಿ. ಜೀರಿಗೆ ಪೌಡ್ರು ಇಂಗು ಒಂದು ಸಲ ಜೀರಿಗೆ ಪೌಡ್ರು ಇಂಗು ಹಾಕಿ ಮಾಡ್ತಾನೆ, ಇನ್ನೊಂದು ಸಲ ಮೆಂತ್ಯ ಪೌಡ್ರು ಇಂಗು ಹಾಕಿ ಮಾಡ್ತಾನೆ. ಎರಡೂ ಸೂಪರ್ ಟೇಸ್ಟಿಯಾಗಿ ಬರ್ತಾವೆ. ನಿಮಗೀಗ ಜೀರಿಗೆ ಪೌಡ್ರು ಇಂಗು ಪೌಡ್ರು ಹಾಕಿ ಮಜ್ಜಿಗೆ ಮೆಣಸು ಮಾಡಿ ತೋರ್ಸಾಕತ್ತೇನೆ. ಈಗ ಬಿಸಿಲು ಬರೋಬ್ಬರಿ ಬಿಸಿಲು ಐತ್ರಿ, ಮಾಡ್ಕೋರಿ. ನಾಲ್ಕು ದಿನದಾಗ ಒಣಗಿ ಸೆಕೆಯಾಗಿ ಬಿಡ್ತಾವು, ಇಡೀ ವರ್ಷ ಮಟ್ಟ ಇಟ್ಕೊಂಡು ತಿನ್ಬೋದು. ಈಗ ಕೊರೆದೊಂದು ಪಾತ್ರೆ ಒಳಗೆ ಹಾಕಿದಂಥ ಮೆಣಸಿನ್ಕಾಯಿಗೆ ಈ ಜೀರಿಗೆ ಪೌಡ್ರು, ಉಪ್ಪು, ಇಂಗಿನ ಪೌಡ್ರ್ ಹಾಕಿದಂಥ ಮಜ್ಜಿಗೆನ ಹಾಕಿಬಿಡೋಣ. ಈ ಮೆಣಸಿನ್ಕಾಯಿ ಎಲ್ಲ ಮುಳುಗ್ಬೇಕು ಅದ್ರಾಗ. ಮುಳುಗಿಂದ ಒಂದು ಇಡೀ ದಿನ ಹಗಲಿ ರಾತ್ರಿ ಮುಚ್ಚಿಟ್ಬಿಡೋಣ. ಬೆಳಗ್ಗೆ ಕಲಸಿದ್ವಿ ಅಂದ್ರೆ ಮರುದಿವ್ಸ ಬೆಳಗ್ಗೆ ಬಿಸಿಲಿಗೆ ಹಾಕಬೇಕು. ಆಗಾಗ ಕೈ ಆಡಿಸ್ತಾ ಇರಬೇಕು. ಕೆಳಗಿನ ಮೆಣಸಿನ್ಕಾಯಿ ಮೇಲೆ ಮೇಲಿನ ಕೆಳಗೆ ಮಾಡಬೇಕು. ಎಲ್ಲವಕ್ಕೂ ಮಜ್ಜಿಗೆ ಚಂದ ಕುಡಿಬೇಕು. ಈ ಥರ ಕಲಸಿ ಮುಚ್ಚಿಟ್ಬಿಡೋಣ. ಮರುದಿವ್ಸ ಬೆಳಗ್ಗೆ ನೋಡಿರಿ, ಒಂದು ವೈಟ್ ಗೊಬ್ಬರ ಚೀಲ ಅಂತಾರಲ್ಲ, ಪ್ಲಾಸ್ಟಿಕ್ ಅದನ್ನ ಹಾಕೇನಿ. ಅದರ ಮೇಲೆ ಮೆಣಸಿನ್ಕಾಯಿ ಎಷ್ಟು ಹಾಕಬೇಕು, ರಸ ಹಾಕಬಾರ್ದು, ಮಜ್ಜಿಗೆ ಹಾಕಬಾರ್ದು, ಬರೀ ಮೆಣಸಿನ್ಕಾಯಿ ಹಾಕೋಣ. ಈ ಥರ ಮೆಣಸಿನ್ಕಾಯಿನ ಎಲ್ಲಿವರೆಗೆ ಹಾಕಬೇಕು ಅಂದ್ರೆ ಮುಂಜಾನೆ ಹಾಕಿ ರಾತ್ರಿ ಮತ್ತೆ ಇದೇ ಮಜ್ಜಿಗೆ ಒಳಗೆ ಮೆಣಸಿನ್ಕಾಯಿನ ತೋಯಿಸಿಡ್ಬೇಕು. ಈ ಮಜ್ಜಿಗೆ ಖಾಲಿ ಆಗೋವರೆಗೆ ಮೂರು ದಿನ ಖಾಲಿ ಆಕ್ಕವು. ಮೂರು ದಿನವೂ ಬಿಸಿಲಿಗೆ ಹಾಕೋದು, ಮಜ್ಜಿಗೆಗೆ ಹಾಕೋದು, ಬಿಸಿಲಿಗೆ ಹಾಕೋದು, ಮಜ್ಜಿಗೆಗೆ ಹಾಕೋದು ಮಾಡಬೇಕು. ನಾಲ್ಕು ದಿನ ಅಥವಾ ಐದನೇ ದಿನಕ್ಕೆ ಪೂರ್ತಿ ಚೊಕ್ಕ ಒಣಗ್ತಾವು. ತೋರಿಸ್ತಾನೆ ಈಗ ನಿಮಗೆ ಮುಂದಿಲ್ಲೇ ಏನು ರುಚಿ ಅಕ್ಕವಂತೀರಿ. ಮಜ್ಜಿಗೆ ಸಾರು ಅನ್ನ ಉಣ್ಣು ಮುಂದೆ, ಬ್ಯಾಳೆ ಸಾರು ಅನ್ನ ಉಣ್ಣು ಮುಂದೆ, ಹಬ್ಬ ಹರಿದಿನಗಳ ಒಳಗೆ ಸಿಹಿ ಊಟ ಮಾಡೋ ಮುಂದೆ ಈ ಮೆಣಸಿನ್ಕಾಯಿ ಪಾತ್ರ ದೊಡ್ಡದು ಭಾಳ ಟೇಸ್ಟ್ ಕೊಡ್ತೈತಿ ನೋಡಿರಿ. ಈ ಥರ ನಾನು ಒಣಗಿಸಿ ಒಣಗಿಸಿ ಮಜ್ಜಿಗೆ ಒಳಗೆ ಹಾಕಿ ಮಜ್ಜಿಗೆ ಖಾಲಿ ಆಗೋ ಮಟ್ಟ ಹಾಕಿ ನಂತರ ಚೊಕ್ಕ ಗಳಗಳ ಒಣಗಿಂದ ನಿಮಗೆ ಕರ್ದು ತೋರಿಸ್ತಾನೆ. ಈ ಮಜ್ಜಿಗೆ ಮುಗಿಯೋ ಮಟನೂ ಮೆಣಸಿನ್ಕಾಯಿ ನೆನೆ ಹಾಕಿ ನೆನೆ ಹಾಕಿ ಬಿಸಿಲಿಗೆ ಹಾಕ್ಬೇಕ್ರಿ, ಅಂದ್ರೆ ರುಚಿಯಾಗೋದು. ಎಣ್ಣೆ ಕಾಯಕಿಟ್ಟೇನಿ, ಕರಿತೇನೆ ನೋಡಿರಿ. ಏನು ಸೂಪರಾಗಿ ಬಂದವು, ಘಮ ಘಮ ಅಂತವು, ಅಷ್ಟೇ ರುಚಿಯಾಗ್ಯಾವು.
ನೀವು ಕೂಡ ಮಾಡ್ಕೋರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ, ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.